Hello friends, welcome back to my channel. ಇವತ್ತು ಏನು ರೆಸಿಪಿ ಮಾಡಾಕತ್ತೀನಿ ಅಂತಂದ್ರೆ ಎಲೆ ಕಡುಬು ಅಂತೇಳಿ ಕರಿತೀವಲ್ರಿ. ಇದು ಕುದಿಸಿದ ಕಡುಬು ಪಂಚಮಿಗೆ ಮತ್ತು ಗಣೇಶ ಚತುರ್ಥಿಗೆ ಎಲ್ಲದಕ್ಕೂ ಇದು ಮಾಡ್ತಾರೆ. ಬರ್ರಿ ಇದನ್ನ ಹೆಂಗೆ ಮಾಡೋದಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಫಸ್ಟಿಗೆ ನೋಡಿರಿ, ನಾನು ಒಂದು ಮೆಜರ್ಮೆಂಟ್ ತೋರ್ಸಾತೀನಿ ನಿಮ್ಗೆ. ಒಂದು ಸಣ್ಣ ಗ್ಲಾಸ್ ಅಷ್ಟು ಕಡಲೆಬೇಳೆ ತೊಗೊಂಡೀನಿ. ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು, ತೊಗರಿಬೇಳೆ, ಕಡಲೆಬೇಳೆ. ಕಡಲೆಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ. ಅದನ್ನ 2 ವಿಸಿಲ್ ಹೊಡೆಸ್ಕೊಂಬಿಟ್ಟು ಅದಕ್ಕೆ ಈ ಟೈಪ್ ಬೆಂದೈತಿ ಈಗ ಮೆತ್ತಗೆ, ಅದು 2 ಸೀಟಿ ಹೊಡ್ಸೀನಿ. ಅದಕ್ಕೆ ಸೇಮು ಒಂದು ಗ್ಲಾಸಿಂದ ಯಾವ ಗ್ಲಾಸಿಂದ ಬ್ಯಾಳೆ ತೊಗೊಂಡಿರ್ತೀವಲ್ಲ ಅದೇ ಗ್ಲಾಸಿಂದ ಬೆಲ್ಲ ಹಾಕ್ಕೋಬೇಕ್ರಿ. ಹಾಕ್ಕೊಂಡ್ಬಿಟ್ಟು ಅದನ್ನ ಒಂದು 5 ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಅಂದ್ರೆ ಅದು ಬೆಲ್ಲ ಎಲ್ಲ ಕರಗಿ ಬಿಡ್ತೈತೆ ಅದ್ರೊಳಗೆ. ಓಕೆ, ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಹಾಕೋರಿ. ಪ್ಲೀಸ್ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಓಕೆ, ಇದು ಬೆಲ್ಲ ಎಲ್ಲ ಕರಿಗೈತಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಆರಲಿ. ಇದು ಆರಿದ ಮೇಲೆ ಸಣ್ಣಗೆ ರುಬ್ಕೋಬೇಕ್ರಿ. ಇದು ಪೇಸ್ಟ್ ಚೆನ್ನಾಗಿ ಆಗ್ಬೇಕ್ರಿ, ತರಿ ತರಿಯಾಗಿರಬಾರ್ದು ನೋಡಿರಿ. ಇದಕ್ಕೆ ಒಂದು 2-3 ಏಲಕ್ಕಿ ಹಾಕ್ಕೊಳಕತ್ತೀನಿ ನಾ ಒಳಗೆ ಬೀಜ ತೆಗೆದ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋ ಮುಂದೆ ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಫೈನಲಿ ಈ ಟೈಪ್ ಮಾಡಿಟ್ಕೊಂಡು ನೋಡಿರಿ, ಎಷ್ಟು ಸಾಫ್ಟಾಗಿ ಬಂದೈತೆ ಅಂತ ನೋಡ್ತಿರ್ಬೋದು ನೀವು. ಅಂದ್ರೆ ಕಡುಬು ಟೇಸ್ಟಿಯಾಗಿ ಬರ್ತಾವೆ ರೀ ತಿನ್ನಾಕ. ಇದಕ್ಕೆ ಗೋಧಿ ಹಿಟ್ಟು ಕಲಸಿಟ್ಕೊಂಡೀನಿ ರೀ ನಾನು. ವಿಡಿಯೋ ಲಾಂಗ್ ಆಗುತ್ತಂತ ಅದನ್ನು ತೋರಿಸಿಲ್ಲ. ಸೇಮ್ ಚಪಾತಿ ಹಿಟ್ಟು ನಾದ್ತಿರಲ್ಲ ಅದೇ ಟೈಪ ನಾದಿಟ್ಕೊಂಡ್ಬಿಟ್ರಿ. ಅಂದ್ರೆ ಮೀನ್ಸ್ ಇದು ಗಟ್ಟಿಯಾಗಿರ್ಬೇಕು ರೀ, ಮೆತ್ತಗಿರಬಾರ್ದು ಚಪಾತಿ ಮಾಡೋ ಟೈಪ. ನೋಡಿರಿ ಇಲ್ಲಿ ಸ್ವಲ್ಪ ಎಷ್ಟು ಗಟ್ಟಿಯಾಗಿರ್ತಾವೋ ಅಷ್ಟು ಕಡುಬು ಚೆನ್ನಾಗಿ ಬರ್ತಾವೆ. ಓಕೆ, ಈಗ ಇದನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಈ ಟೈಪ್ ರೋಲ್ ಮಾಡ್ಕೊಂಬಿಟ್ಟು ಉಳ್ಳಿ ಮಾಡ್ಕೊಂಡು ಇಟ್ಕೋಬೇಕ್ರಿ ಈ ಟೈಪ್. ನೋಡಿರಿ, ಸ್ವಲ್ಪ ಎಲೆ ದಪ್ಪ ಇರ್ಬೇಕು ಇದಕ್ಕೆ, ಹಾಗಾಗಿ ಒಂಚೂರು ಸೈಜು ದೊಡ್ಡದೇ ಇರಲಿ. ದೊಡ್ಡದಂದ್ರೆ ಪೂರ್ತಿ ದೊಡ್ಡದು ಇರಬಾರ್ದು, ಈ ಸೈಜ್ ಮೀಡಿಯಮ್ಗೆ ಇರಲಿ. ಓಕೆ ನೋಡಿರಿ, ಇದೇ ಟೈಪ ಎಲ್ಲನೂ ಮಾಡಿಟ್ಕೊಂಬಿಡ್ರಿ. ಹಾಯ್, ಬರ್ರಿ ಈಗ ಹೆಂಗೆ ಮಾಡುವಂತ ತೋರಿಸ್ತೀನಿ. ಇವನ್ನ ಫಸ್ಟಿಗೆ ಒಂದು ಎಲೆ ಮಾಡ್ತೀವಲ್ಲ, ನಾರ್ಮಲ್ ಕರ್ಚಿಕಾಯಿ ಮಾಡ್ತಿರಲ್ಲ ನೀವು, ಆ ಟೈಪನ್ನು ಸೇಮ ಎಲೆ ಮಾಡಿಟ್ಕೋಬೇಕು. ಇಷ್ಟು ಸೈಜ್ ಆದರೆ ಸಾಕು. ಇದೇ ಟೈಪನ್ನೇ ನೀವು ಎಲ್ಲ ಎಲೆಗಳನ್ನ ಮಾಡಿಟ್ಕೋಬೇಕು. ಇದು ಆಮೇಲೆ ಭಾಳ ತನಕ ಇಡೋಂಗಿಲ್ಲ ಎಲೆನ ಮಾಡಿಬಿಟ್ಟು, ಇಲ್ಲಾಂದ್ರೆ ಅದು ಒಣ ಒಣ ಆಗ್ಬಿಡ್ತಾವಲ್ಲ, ಆವಾಗ ಅದು ಚೆನ್ನಾಗಿ ಪ್ರೆಸ್ ಆಗೋದಿಲ್ಲ, ಎರಡು ಕೂಡ್ಕೊಳ್ಳೋಂಗಿಲ್ಲ. ಆವಾಗ ಮತ್ತದು ಒಡೆದೋಗೋ ಚಾನ್ಸಸ್ ಇರುತ್ತೆ ಕುದಿಸೋ ಮುಂದೆ. ಈಗ ನೋಡಿರಿ, ಒಂದು ಸೈಡ್ ಅಷ್ಟೇ ಹೂರಣ ಇಟ್ಕೋಬೇಕ್ರಿ. ಅದನ್ನ ಬ್ಯಾಳಿದ್ದು ಹೂರಣ ಮಾಡಿ ಇಟ್ಕೊಂಡಿದ್ನಲ್ಲ ಆಗಲೇ, ಅದನ್ನ ಈ ಟೈಪ ಒಂದು ಸೈಡ್ ಇಟ್ಕೋಬೇಕು. ಅಂದ್ರೆ ಅದನ್ನ ನೀಟಾಗಿ ಹಿಂಗೆ ಫಿಲ್ ಮಾಡೋಕೆ ಬರ್ತೈತೆ ನೋಡಿರಿ. ಇಷ್ಟು ಸುಲಭವಾಗಿ ಮಾಡಿ ಚೆನ್ನಾಗಿ ಪ್ರೆಸ್ ಮಾಡ್ಬೇಕ್ರಿ ಅದನ್ನ ದಂಡಿಗೆಲ್ಲ. ಓಕೆ, ಎಂಡಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಅದು ಮತ್ತೆ ಉಚ್ಚಿ ಬಿಡೋ ಚಾನ್ಸಸ್ ಇರುತ್ತೆ. ಆಮೇಲೆ ಮತ್ತೆ ನೀವು ಕೈಯಾಗ ತೊಗೊಂಡು ಅದನ್ನ ಮತ್ತೊಂದು ಸಲ ಪ್ರೆಸ್ ಮಾಡ್ಕೋರಿ ಚೆಂದಾಗೆ. ಓಕೆ ಇದೇ ಟೈಪನ್ನು ಎಲ್ಲನೂ ಮಾಡಿಟ್ಕೊಂಬಿಡ್ರಿ. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ. ಅದೇ ಟೈಪ ಎಲೆ ಮಾಡಿಟ್ಕೊಂಡೀನಿ. ಈ ಕಡೆ ಎಂಡ್ ಒಳಗೆ ಅದನ್ನು ಒಂದು ಸೈಡ್ ಇಟ್ಕೋಬೇಕ್ರಿ. ಅದನ್ನು ಇಟ್ಕೊಂಡ್ಬಿಟ್ಟು ಒಂದು ಸೈಡಿಂದ ಎಲೆ ಹೊಳಿಸಿ ಹಾಕ್ಕೋಬೇಕು ಹಿಂಗೆ. ಓಕೆ, ಈಗ ನೋಡಿರಿ ಹಿಂಗೆ ಹಾಕ್ಕೊಂಡು ಎಂಡ್ ಏನು ಇರ್ತೈತಲ್ಲ ಒಂದು ಬೆರಳು ಸಹಾಯದಿಂದ ಅದನ್ನ ಪ್ರೆಸ್ ಮಾಡ್ಬೇಕ್ರಿ ಚೆನ್ನಾಗಿ. ಪೂರ್ತಿ ಪ್ರೆಸ್ ಆಗ್ಲಿಕ್ಕಂದ್ರೆ ಕೈಯಾಗ ತೊಗೊಂಡು ನೀವು ಪ್ರೆಸ್ ಮಾಡ್ಕೋಬೋದು. ಆಮೇಲೆ ನೋಡಿರಿ ಫೈನಲಾಗಿ ಈ ಟೈಪ ಮತ್ತೊಂದು ಸಲ ಕೈಯಾಗ ತೊಗೊಂಡ್ಬಿಟ್ಟು ಹಿಂಗೆ ಮಾಡಿ ಇಟ್ಕೊಳಕತ್ತೀನಿ ರೀ ನಾನು. ಇದೇ ಟೈಪನ್ನು ಎಲ್ಲ ಕಡುಬು ಮಾಡಿ ಇಟ್ಕೊಂಡ್ಬಿಟ್ಟೀನಿ. ಈಗ ಒಂದು ಸಾಣಿಗೆ ಇರ್ತೈತಲ್ಲ ರೀ, ಜಲ್ಲಡಿ ಅಂತ ಕರಿತೀವಿ ನಾವು, ಅದನ್ನು ಈ ಟೈಪ್ ಹೋಲ್ ಇರೋದು ಇರ್ತೈತಲ್ಲ, ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆನ ನೀರಲ್ಲಿ ಎದ್ಬಿಟ್ಟು ಅದನ್ನ ತೊಯ್ಸಿ ಹಾಕೋರಿ. ಹಂಗೆ ಹಾಕ್ಕೊಂಡ್ರೆ ನಡಿತೈತಿ. ತೊಯ್ಸಿ ಹಾಕ್ಕೊಂಡ್ರೆ ಸ್ವಲ್ಪ ಕಡುಬು ಸಾಫ್ಟ್ ಆಗಿರ್ತಾವೆ ಅಂತೇಳಿ ಅಷ್ಟೇ. ಈಗ ನೋಡಿರಿ ಎಲ್ಲ ಮಾಡಿ ಇಟ್ಕೊಂಡಿನಿ ನಾನು. ಇವನ್ನ ಈ ಕಡೆ ನೀರು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ನೀರು ಕುದಿ ಟೈಮ್ದಾಗ ನೀರು ಕಾದ್ಮೇಲೆ ಇವನ್ನ ಈಗ ನೋಡ್ತಿರ್ಬೋದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ ಅದ್ರೊಳಗೆ, ಅಂದ್ರೆ ಒಂದಕ್ಕೊಂದು ಅಂಟಂಗಿಲ್ಲ ಅಂತೇಳಿ ಅಷ್ಟೇ. ಅದು ಹಾಕ್ಕೊಂಡು ಈ ಟೈಪ್ ಒಂದೊಂದಾಗಿ ಕಡುಬು ಅದ್ರೊಳಗೆ ಬಿಟ್ಕೋಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸಾತೈತಲ್ಲ, ನೋಡಿದರೆ ತಿನ್ಬೇಕಂತ ಅನ್ಸುತ್ತೆ. ಫೈನಲಿ ಈಗ ನೀವು ಕುದಿಯಾಕತ್ತಾವ ನೋಡಿರಿ. ಇದು ಆಗ್ಯಾವೋ ಇಲ್ಲ ಅಂತ ನಾವು ಹೆಂಗೆ ತಿಳ್ಕೊಬೇಕಂತಂದ್ರೆ, ಫಸ್ಟಿಗೆ ತಳಕ್ಕೆ ಕುಂತಿದ್ದು ನೋಡ್ತಿದ್ರಲ್ಲ ನೀವು ಆವಾಗಲೇ. ಈಗ ಅದು ಕುದೀತಾ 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 ಮ್ಯಾಲೆ ಬರೋಕೆ ಸ್ಟಾರ್ಟ್ ಆಗ್ತದೆ, ತೇಲ್ತಾವವು. ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ, ಆಮೇಲೆ ಗೊತ್ತಾಗ್ತದೆ ನಿಮ್ಗೇ. ನೋಡ್ತಿರ್ಬೋದು ನೀವೀಗ ಮ್ಯಾಲೆ ತೇಲಾಕತ್ತಾವಲ್ಲ. ಈಗ ಫಸ್ಟಿಗೆ ತಳಕ್ಕೆ ಹೋಗಿ ಕುಂತಿರ್ತಾವು, ಆಮೇಲೆ ಮೇಲೆ ತೇಲ್ತಾವೆ. ಅವಾಗ ನೀವು ಆಗ್ಯಾವಂತ ತಿಳ್ಕೊಬೇಕು. ಅದಾದಮೇಲೆ ಇದು ಮ್ಯಾಲೆ ಬಂದಮೇಲೆ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಮತ್ತೆ ಒಂದು 5 ನಿಮಿಷ ಬೇಯಿಸ್ಬೇಕು ಅದನ್ನ. ಮ್ಯಾಲಿಂದ ಒಂಚೂರು ಹವಾ ಆಡಂಗೆ ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು ಮತ್ತು. ಅದಾದಮೇಲೆ ನೀವು ಒಂದೊಂದಾಗಿ ನಿಧಾನಕ್ಕೆ ತೆಗೆದು ಆ ಸಾಣ್ಗೆ ಇಟ್ಕೊಂಡಿದ್ವಲ್ಲ ಆವಾಗಲೇ ಒಂದು ಅರ್ಬಿ ಹಾಕಿ ಅದ್ರ ಮೇಲೆ ತೆಗೆದಿಟ್ಕೊಂಬಿಡ್ರಿ. ಓಕೆ, ನಿಧಾನಕ್ಕೆ ಒಂದೊಂದು ತಕ್ಕೋರಿ. ಅದೇನು ಹೂರ್ಣ ಏನು ಹೊರಗೆ ಬಿಟ್ಕೊಳಂಗಿಲ್ಲ ರೀ ಅದು. ಆಮೇಲೆ ನೀವು ಪ್ರೆಸ್ ಮಾಡ್ಕೋಬೋದು ಅಷ್ಟೇ. ಅದು ಗಟ್ಟಿಯಾಗಿ ಕುಂತಿರ್ತೈತೆ, ಬೆಂದಿರ್ತೈತಲ್ಲ ಒಳಗೆ, ಚೆನ್ನಾಗಿ ಹಿಡ್ಕೊಂಡಿರ್ತೈತೆ ಅದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಾವ ಅಂತೇಳಿ ಕಡುಬು. ಈ ನಾಗರ ಪಂಚಮಿಗೂ ಕೂಡ ಮಾಡ್ತಾರೆ, ಆಮೇಲೆ ಗಣಪತಿಗೂ ಕೂಡ ಮಾಡ್ತಾರೆ. ನೀವು ಆಮೇಲೆ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಬೆಲ್ಲದ ಪಾಕ ಮಾಡ್ಕೋಬೇಕ್ರಿ. ಬೆಲ್ಲದ ಪಾಕ ಮಾಡಿಕೊಂಡು ಅದ್ರ ಜೊತೆ ಹಚ್ಕೊಂಡು ತಿನ್ಬೇಕು. ಫೈನಲಿ ನಮ್ದು ಕಡುಬು ರೆಡಿ ಆಗ್ಯಾವ್ರಿ. ನೀವು ಮನ್ಯಾಗ ಮಾಡಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.